ಹೇಳಿ ಕೇಳಿ ಅದು ಸ್ಮಶಾನ. ಶವ ಸಂಸ್ಕಾರಕ್ಕೆ ಬರುವವರು ಮೊದಲೇ ಭಯದಿಂದ ಒಳ ಪ್ರವೇಶಿಸುವ ತಾಣ. ಅಂತಹ ಜಾಗದಲ್ಲಿ ಎಲ್ಲಂದರಲ್ಲಿ ಬೆಳೆದಿರುವ ಮುಳ್ಳಿನ ಗಿಡಗಂಟೆಗಳಿಂದಾಗಿ ಒಳಗೆ ಬರುತ್ತಿದ್ದಂತೆಯೇ ಮತ್ತಷ್ಟು ಭಯ ಉಂಟು ಮಾಡುವ ವಾತಾವರಣ. ರಾತ್ರಿ ವೇಳೆ ಅನಿವಾರ್ಯವಾಗಿ ಶವ ಸಂಸ್ಕಾರಕ್ಕೆ ಬರುವವರಿಗೆ ದಾರಿಯೇ ಕಾಣದಂತಹ ಸ್ಥಿತಿ. ಶವಗಳನ್ನ ಊತಿದ್ದ ಸ್ಥಳವು ಗೊತ್ತಾಗದಂತಿರುವ ಆ ಜಾಗವನ್ನೇ ಸುತ್ತಮುತ್ತಲ ಪ್ರದೇಶದ ಜನರು ಬಹಿರಂಗ ಶೌಚಾಲಯಕ್ಕೆ ಅವಲಂಬಿಸಿರುವುದರಿಂದ ಸ್ವಚ್ಛತೆಯು ಮಾಯವಾಗಿ ಮೂಗು ಮುಚ್ಚಿಕೊಂಡಿಯೇ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಬೇಕಾದ ಸ್ಥಿತಿಗೆ ತಲುಪಿರುವುದು ಅಲ್ಲದೆ ದುರ್ವಾಸನೆ ಬೇರೆ. ಇದು ಚಿಕ್ಕಬಳ್ಳಾಪುರ ನಗರಸಭೆಯ ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಗಮನಕ್ಕೆ ಬರುತ್ತಿದ್ದಂತೆ ನೂತನ ಅಧ್ಯಕ್ಷ ಗಜೇಂದ್ರ ಹಾಗೂ ಉಪಾಧ್ಯಕ್ಷ ಗ್ಯಾಸ್ ನಾಗರಾಜು ಅವರು ಸಾಮೂಹಿಕವಾಗಿ ಚಿಕ್ಕಬಳ್ಳಾಪುರದ ಸುತ್ತಮುತ್ತಲೂ ಇರುವ ಸ್ಮಶಾನದ ಜಾಗಗಳನ್ನ ಬರುವ ಮಹಾಲಯ ಅಮಾವಾಸ್ಯೆ ಒಳಗೆ ಸ್ವಚ್ಛಗೊಳಿಸುವ ಕಾರ್ಯಕ್ಕೆ ಮುಂದಾಗಿದೆ. ನಗರದ ವಿವಿಧ ಭಾಗಗಳಲ್ಲಿನ ಸುಮಾರು 9ರಿಂದ 10 ಸ್ಮಶಾನದ ಆವರಣಗಳು ತೀವ್ರವಾಗಿ ಹದಗೆಟ್ಟ ಸ್ಥಿತಿಯನ್ನ ಕಂಡ ನಗರಸಭೆ ಅಧ್ಯಕ್ಷ ಗಜೇಂದ್ರ ಹಾಗೂ ಉಪಾಧ್ಯಕ್ಷ ಗ್ಯಾಸ್ ನಾಗರಾಜು ಅವರ ನೇತೃತ್ವದಲ್ಲಿ ಇಂದು ಬೆಳ್ಳಂಬೆಳಿಗ್ಗೆ ನಗರದ ಚಿತಾಗಾರ ಪ್ರದೇಶ ಸೇರಿದಂತೆ ನಿಮ್ಮ ಕಲಾಕುಂಟೆ, ಕಂದವಾರ, ಕೆಳಗಿನ ತೋಟಗಳಲ್ಲಿನ ಸ್ಮಶಾನ ಆವರಣಗಳಲ್ಲಿ ಪೊದೆಗಳಂತೆ ಇದ್ದ ಗಿಡಗಂಟೆಗಳನ್ನ ನಗರಸಭೆ ಪೌರ ಕಾರ್ಮಿಕರು, ಅಧಿಕಾರಿಗಳು ಹಾಗೂ ಕೆಲ ನಗರಸಭೆ ಸದಸ್ಯರು ಮುಂದಾಗಿ ಅಸ್ವಚ್ಛಗೊಂಡ ಜಾಗ ಸ್ವಚ್ಛಗೊಳಿಸುವ ಇರಾದೆಯೊಂದಿಗೆ ಬೆಳಗ್ಗೆಯಿಂದಲೇ ಕೈಯಲ್ಲಿ ಕೊಡಲಿ, ಪೊರಕೆ ಹಿಡಿದು ಸ್ವಚ್ಛ ಕಾರ್ಯ ಕೈಗೆತ್ತಿಕೊಂಡಿದ್ದಾರೆ. ಅದರಂತೆ ನಗರಸಭಾ ಸದಸ್ಯರುಗಳಾದ ಮಂಜುನಾಥ್, ಮುನಿರಾಜು, ಯತೀಶ್, ಸತೀಶ್, ಮಾಜಿ ನಗರಸಭಾ ಸದಸ್ಯರು, ಸಮಾಜ ಸೇವಕರಾದ ಮಹಾಕಾಳಿ ಬಾಬು, ನಗರಸಭಾ ಅಧಿಕಾರಿಗಳು ಸಾಮೂಹಿಕವಾಗಿ ಸ್ವಚ್ಛತಾ ಕಾರ್ಯ ಕೈಗೊಳ್ಳುವ ಮೂಲಕ ಸ್ಮಶಾನದ ಚಿತ್ರಣವನ್ನೇ ಬದಲಾಯಿಸುತ್ತಿದ್ದಾರೆ.
ಇವತ್ತು ಮಹಾಲಯ ಅಮಾವಾಸ್ಯೆ ಇರುವುದರಿಂದ ಎಲ್ಲ ಹಿರಿಯರಿಗೆ ಪೂಜೆ ಮಾಡ್ತಕ್ಕಂಥ ಸಂಪ್ರದಾಯ ಇರೋದ್ರಿಂದ ನಗರಸಭೆ ವತಿಯಿಂದ ಎಲ್ಲ ಸ್ಮಶಾನಗಳನ್ನು ಸ್ಥಳಕ್ಕೆ ಭೇಟಿ ನೀಡಿ ಎಲ್ಲ ನಮ್ಮ ನಗರಸಭಾ ಸದಸ್ಯರು, ನಮ್ಮ ಅಧಿಕಾರಿಗಳು, ಹೆಲ್ತ್ ಇನ್ಸ್ಪೆಕ್ಟರ್ಸು ಎಲ್ಲ ಜೊತೆಯಲ್ಲಿ ಒಟ್ಟುಗೂಡಿ ಎಲ್ಲ ಸ್ಮಶಾನಗಳನ್ನು ಕ್ಲೀನ್ ಒಂದು ವಾರದಿಂದ ಹಮ್ಮಿಕೊಂಡಿದ್ದೀವಿ. ಇನ್ನು 2-3 ದಿನ ಇರೋದ್ರಿಂದ ಎಲ್ಲ ಪೂರ್ಣ ಆಗ್ತಕ್ಕಂಥ ಕೆಲಸವನ್ನು ನಮ್ಮ ಜವಾಬ್ದಾರಿ ಆಗಿದೆ. ಇದು ಅಮಾವಾಸ್ಯೆ ಇರೋದ್ರಿಂದ ಒಂದು ದಿನಕ್ಕೆ ಸೀಮಿತ ಆಗಬಾರ್ದು, ವರ್ಷ ಪೂರ್ತಿನೂ ನಾವು ಇದೇ ರೀತಿ ಸಕ್ರಿಯವಾಗಿ ಎಲ್ಲ ನಮ್ಮ ಸದಸ್ಯರುಗಳು ಮತ್ತೆ ನಮ್ಮ ಸಿಬ್ಬಂದಿಯಿಂದ ನಾವು ಈ ಕಾರ್ಯವನ್ನು ಹಮ್ಮಿಕೊಳ್ತಾ ಇದ್ದೀವಿ. ನಿಮ್ಮಾಕಲಕುಂಟೆ ಸ್ಮಶಾನ ಆಗಿರ್ಬೋದು, ಈ ಕೆಳಗಿನ ತೋಟ ಸ್ಮಶಾನ ಆಗಿರ್ಬೋದು, ವಾಪಸಂದ್ರ ಸ್ಮಶಾನ ಆಗಿರ್ಬೋದು, ಇಂಡಸ್ಟ್ರಿಯಲ್ ಏರಿಯಾ ಸ್ಮಶಾನ ಆಗ್ಬೋದು, ಎಲ್ಲ ಸಮುದಾಯದ ಸ್ಮಶಾನಗಳನ್ನು ನಾವು ಭೇಟಿ ನೀಡಿ ಅಲ್ಲಿ ಏನೇನು ಆಗ್ಬೇಕಾಗಿದ್ದೋ ಅದನ್ನೆಲ್ಲ ಸ್ವಚ್ಛತಾ ಕಾರ್ಯವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದು ಇನ್ನ 2-3 ದಿನ ನಮಗೆ ತೆಗೆದುಕೊಂತ ಇದೆ. ಎಲ್ಲ ಸಂಪೂರ್ಣ ನಾವು ಪೂರ್ಣ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮತ್ತೆ ಇವತ್ತು ನಮಗೆ ನಗರಕ್ಕೆ ಚಿತಾಗಾರವನ್ನು ಕಳೆದ ಬಾರಿ ನಮ್ಮ ಮಂತ್ರಿಗಳಾಗಿದ್ದಂಥ ಡಾಕ್ಟರ್ ಸುಧಾಕರ್ ಅಣ್ಣ ಅವರು ಚಿತಾಗಾರವನ್ನು ಅವರ ಅವಧಿಯಲ್ಲಿ ಮಾಡಿಕೊಟ್ಟಿದ್ರು. ಅದು ಈಗ ಇನ್ನೇನು ಉದ್ಘಾಟನೆಗೆ ಹಂತದಲ್ಲಿದೆ. ಇವತ್ತು ಪರಿಶೀಲನೆ ಮಾಡಿ ಸಣ್ಣ ಪುಟ್ಟ ಏನೇನು ಅಲ್ಲಿ ಸಮಸ್ಯೆಗಳಿತ್ತು ಅದನ್ನೆಲ್ಲ ಅತಿ 2 ವಾರದಲ್ಲಿ ಬಗೆಹರಿಸ್ಕೊಡ್ತೀನಿ ಅಂತೇಳಿ ಗುತ್ತಿಗೆದಾರರು ತಿಳಿಸಿದ್ದಾರೆ. ಅದನ್ನ ಇನ್ನ ಒಂದು ಕೆಲವೇ ದಿನಗಳಲ್ಲಿ ಅದು ಲೋಕಾರ್ಪಣೆ ಆಗಲಿದೆ. ನಮ್ಮ ನಗರಕ್ಕೆ ಅದು ಅವಶ್ಯಕತೆ ಇದೆ. ಅದು ಲೋಕಾರ್ಪಣೆ ಆದ ನಂತರ ಎಲ್ಲರೂ ಬಳಸ್ಕೊಬೋದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಜಾತಿ, ಧರ್ಮ ಇವೆಲ್ಲವನ್ನು ಮೆಟ್ಟ ನಿಂತ ಜಾಗನೇ ಸ್ಮಶಾನ. ಇಂಥ ಒಂದು ಸ್ಮಶಾನವನ್ನು ಸ್ವಚ್ಛತಾ ಕಾರ್ಯ ಕೈಗೆತ್ತಿಕೊಳ್ಳೋದಿಕ್ಕೆ ಈಗಾಗಲೇ ನೂತನವಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನಗರಸಭಾ ಸದಸ್ಯರುಗಳೆಲ್ಲನೂ ಸುಮಾರು 3 ದಿನಗಳಿಂದ ಸತತವಾಗಿ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿರುವುದು ಬಹಳ ಜವಾಬ್ದಾರಿ ಕೆಲಸ ಆಗಿದೆ. ಅದೇ ರೀತಿ ಪೌರ ಕಾರ್ಮಿಕರು ಕೂಡ ಈ ದಿನನೂ ಕೂಡ ರಜಾ ಇದ್ರೂ ಕೂಡ ಬಂದು ಕೆಲಸ ಕೈಗೆತ್ಕೊಂಡಿದ್ದಾರೆ. ಅದೂ ಒಳ್ಳೆ ಕೆಲಸ. ಯಾಕಂತ ಹೇಳಿದ್ರೆ ಮಹಾಲಯ ಅಮಾವಾಸ್ಯೆ ಇನ್ನೇನು ಹತ್ತಿರದಲ್ಲಿರೋದ್ರಿಂದ ನಮ್ಮ ಕೆಲಸ ಇದು ನಿರಂತರವಾಗಿ ನಡಿಬೇಕು ಅಂತೇಳಿ ಈ ಕೆಲಸವನ್ನು ಕೈಗೆತ್ಕೊಂಡಿದ್ದೀವಿ. ಅದೇ ರೀತಿ ಮನುಷ್ಯ ಎಷ್ಟೇ ಬದುಕಿದ್ರೂ ಕೂಡ ಅವ್ರಿಗೆ ಯಾವುದಾದ್ರೂ ಒಂದು ಸ್ಥಳ ಅಂತ ಹೇಳಿದ್ರೆ ಅದು 3 ಅಡಿ 6 ಅಡಿ ಅಂಥ ಒಂದು ಜಾಗನ ಸ್ವಚ್ಛತಾ ಕಾರ್ಯನ ನಮ್ಮ ಅವಧಿಯಲ್ಲಿ ನಿರಂತರವಾಗಿ, ಅಂದರೆ ತಿಂಗಳಿಗೊಮ್ಮೆ ಆದರೂ ಕೂಡ ಕ್ಲೀನ್ ಮಾಡ್ಕೊಳ್ತಾ ಬಂದರೆ, ವರ್ಷಕ್ಕೊಮ್ಮೆ ಮಾಡ್ತಾಯಿದ್ರು ಹಿಂದೆಯಿಂದ, ನಾವು ತಿಂಗಳಿಗೊಮ್ಮೆ ಆದರೂ ಒಂದು ಸರಿ ಆದರೂ ಮಾಡ್ಕೊಳ್ತಾ ಬಂದರೆ ಇಂಥ ಒಂದು ದಟ್ಟವಾಗಿ ಬೆಳಿಲಿಕ್ಕೆ ಸಾಧ್ಯ ಆಗಲ್ಲ ಅಂತೇಳಿ ಈಗಾಗಲೇ ಅಧ್ಯಕ್ಷರು, ನಾವು ಮತ್ತು ಸದಸ್ಯರುಗಳೆಲ್ಲ ಚರ್ಚೆ ಮಾಡ್ಕೊಂಡಿದ್ದೀವಿ. ಈ ಕೆಲಸ ನಿರಂತರವಾಗಿ ಮಾಡ್ತಾ ಇರ್ತೀವಿ.